ಓಕೆ, ಇನ್ನು ಜಾಯಿನ್ ಆಗ್ತಾ ಇದ್ದಾರೆ. Hi hi, 2 ನಿಮಿಷ ಜಾಯಿನ್ ಆಗಿ. ಕೇಳಿಸ್ತಾ ಇದೆಯಾ ನಾವು ಮಾತಾಡೋದು?
ಇನ್ನು ಜಾಯಿನ್ ಆಗಿಲ್ಲ ಅವರು.
ಓಕೆ, ಸೊ ಇವತ್ತು ನಾನು, ನಮ್ಮ ಅತ್ತೆ, ನನ್ನ ಗಂಡ ಇವತ್ತು ನಾವು ತುಮಕೂರಿಗೆ ಬಂದಿದ್ದೀವಿ ಸೀರಿಯಲ್ ಸಂತೆಗೆ. ಸೊ ಇವಾಗಷ್ಟೇ ನಾವು ರ್ಯಾಲಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ತಪ್ಪದೇ ಬರಬೇಕು. ಗೌರ್ಮೆಂಟ್ PU college ಹತ್ರ, ತುಮಕೂರು.
ಎಲ್ಲರಿಗೂ ನಮಸ್ಕಾರ. ತುಮಕೂರು ಜನತೆಗೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಅದು ಮೊದಲನೇ ನಮ್ಮ ಪ್ರಾರಂಭನೇ ದೇವರ ದರ್ಶನದಿಂದ ಶುರು ಮಾಡಿದೀವಿ. ನೀವು ನಮ್ಮನ್ನ ಟಿವಿಲಿ ನೋಡ್ತಾ ಇದ್ರಿ, ಇವತ್ತು ನಾವು ನಿಮ್ಮನ್ನ ಡೈರೆಕ್ಟ್ ಆಗಿ ನೋಡಕ್ ಬಂದಿದೀವಿ. ನಮ್ಮ ಸೀರಿಯಲ್ನ ಎಲ್ಲರೂ ನೋಡಿದೀರಾ, ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಈ ಸೀರಿಯಲ್ ramachari serial ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು 3 ವರ್ಷ ಆದ್ರೂ ಸತತವಾಗಿ ಈ ಮಟ್ಟಕ್ಕೆ ಕೂತ್ಕೊಂಡಿದೆ ಸೀರಿಯಲ್ ಅಂದ್ರೆ ಅದಕ್ಕೆಲ್ಲ ಕಾರಣ ನಿಮ್ಮಗಳ ಪ್ರೀತಿ, ನಿಮ್ಮಗಳ ಅಭಿಮಾನ. ನೀವು ಆ ಸೀರಿಯಲ್ನ ನೋಡ್ತಾ ಇರೋದು, ಎಂಕರೇಜ್ ಮಾಡ್ತಾ ಇರೋದು. ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ, ಈ ಸೀರಿಯಲ್ನ ದಯವಿಟ್ಟು ಎಲ್ಲರೂ ಇದೇ ತರ ನೋಡಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಅಭಿಮಾನ ಇದೇ ತರ ಇರ್ಲಿ. ಈ ಸೀರಿಯಲ್ ಶುರುವಾದಾಗ ಎಲ್ಲ ಹೇಳ್ತಾ ಇದ್ರು ಒಂದು ಕುಟುಂಬ ನೋಡುವಂತ ಒಂದು ಧಾರಾವಾಹಿ ಇದು ಅಂತ. ಖಂಡಿತ ನಿಮ್ಮ ಆಸೆನ ನಾವು ಯಾವತ್ತೂ ನಿರಾಸೆ ಮಾಡಲ್ಲ. ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ರೆ ಕ್ಷಮೆ ಇರ್ಲಿ. ಮುಂದೆ ತುಂಬಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿ ತಗೊಂಡೋಗ್ತೀವಿ ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ ಯಾವಾಗ್ಲೂ ಇದ್ರೆ ramachari serial ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಅಭಿಮಾನಿಗಳು ramachari serial ನ ನೋಡೋರು ಇದಾರಲ್ಲ, ನಿಮ್ ಮುಖಗಳಲ್ಲಿ ಅಭಿಮಾನ ಪ್ರೀತಿ ಕಾಣಿಸ್ತಾ ಇದೆ. ನಾವೆಲ್ಲ ಅದೃಷ್ಟ ಮಾಡಿದೀವಿ ಅನ್ಕೋತೀವಿ. ಸೊ ನಿಮ್ಗಳ ಪ್ರೀತಿನ ಗಳಿಸಕ್ಕೆ, ನಮ್ಮನ್ನ ಪ್ರೀತಿಸಕ್ ಬರೀ ನಮ್ಮ ಮನೆಯವರು ಅಪ್ಪ ಅಮ್ಮ ಇರ್ತಾರೆ, ಬಟ್ ನಿಮ್ ಪ್ರೀತಿ ಎಲ್ಲ ನಮ್ಗೆ ಸಿಕ್ಕಿದೆ ಅಂದ್ರೆ ನಾವು ನಿಜವಾಗ್ಲೂ ಪುಣ್ಯನ ಮಾಡಿದೀವಿ ಅನ್ಸುತ್ತೆ. ಖಂಡಿತ ಇವತ್ತು ಎಲ್ಲರೂ ಮಿಸ್ ಮಾಡ್ಬೇಡಿ. ತುಮಕೂರು ಜನತೆ ಯಾರ್ಯಾರಿದ್ರೆ ಎಲ್ಲರೂ ಬನ್ನಿ, ನನ್ನ ಕಾರ್ಯಕ್ರಮನ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you so much ಎಲ್ಲರಿಗೂ ಇಷ್ಟು ಬೆಳಿಗ್ಗೆನೆ ಇಲ್ಲಿ ಬಂದಿರೋದಕ್ಕೆ. Thank you.
Instagram ಅಲ್ಲಿ ಲೈವ್ ಬಂದಿರೋ ಅಷ್ಟು ಜನಕ್ಕೆ, ನಾವೆಲ್ಲ ತುಮಕೂರಲ್ಲಿ ಇದ್ದೀವಿ, ಸೀರಿಯಲ್ ಸಂತೆ ನಡೀತಾ ಇದೆ. ದಯವಿಟ್ಟು ತುಮಕೂರಲ್ಲಿರೋ ಅಷ್ಟು ಜನ,
ಇವಾಗ ಎಲ್ಲಿದ್ದೀರಿ ಅಂತ ಕೇಳ್ತಾ ಇದ್ದಾರೆ.
ಇವಾಗ ತುಮಕೂರಲ್ಲಿ ಇದ್ದೀವಿ. ಈಗ
ಕೋಟೆ ಆಚೆ.
ಕೋಟೆ ಆಂಜನೇಯ.
ಸಾರಿ, ಕೋಟೆ ಆಂಜನೇಯ ದೇವಸ್ಥಾನದ ಮುಂದೆ ಇದ್ದೀವಿ. ಸೊ ಹಾಗಾಗಿ ನೀವೆಲ್ಲರೂ ಸಂಜೆ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬಂದು ನಮ್ ಜೊತೆ ನಾವು ನಿಮ್ಗೋಸ್ಕರ ಮನೋರಂಜನೆ ಮಾಡಕ್ ಬಂದಿದೀವಿ ಇಲ್ಲಿ ತನಕ. ಹಾಗಾಗಿ ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾವೆಲ್ಲರೂ ಅಲ್ಲಿ ಸಿಗೋಣ.
Thank you guys. Okay, end ಮಾಡ್ಬಿಡು. ಎಂಡ್.